ಬರ್ಬೇಕು ರೀ ಅವನು ಬಂದು ನಮ್ಮದ ಬರಹಿ ಕೊಡ್ಬೇಕು ರೀ ಅವನು ಬಂದು ಹಿಂಗೆ ಮಾಡ್ತೀವ ನಿಮ್ಮ ಹಿಂಗೆ ಏನು ಮಾಡ್ತೀವ ನಿಮ್ಮ ಅವ್ರು ಬರ್ಬೇಕು ರೀ ನಮ್ಮದು ಯಾರು ಬಂದು ನಾ ಹಿಂಗೆ ನಿಮ್ಮದು ಎಲ್ಲ ಇದು ಮಾಡ್ಕೊತೀವ ಅಂದು ಹೇಳ್ಬೇಕು ರೀ ಅವ್ರು ಬಂದು.
ಹ್ಮ್ ಹ್ಮ್ ಯಾರು ಅಧಿಕಾರಿಗಳು? ಹ್ಮ್ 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 ಮಾತಾಡ್ರ
ಇವು ಏನು ಮಾತಾಡಿ ಮನೆ ಮಾತಾಡ ಮಾತಾಡ
ಎಚ್ ಕೆ ಪಾಟೀಲ್ರು ಮಾತಾಡ್ರಿ. ಹ್ಮ್ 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 ಅಲ್ಲ, ಈಗ ಅವತ್ತು ಏನೇನ್ ಹೇಳಿದ್ರಿ ನಿಮ್ಗೆ? ಅವತ್ತು ಮಾತಾಡ್ದಾಗ ಏನೇನ್ ಹೇಳಿದ್ರಿ?
ನಿಮ್ಮದೆಲ್ಲ ಇದು ಮಾಡ್ಕೊತೀವ ನಾವು, ನಿಮ್ಮೆಲ್ಲ ನಿಮ್ಗೆ ಏನೇನು ಬೇಕು ಇದು ಮಾಡ್ಕೊತೀನಿ, ನಿನ್ನ ಮ ಇನ್ನು ಕೊಡ್ತೀನಿ, ನಿನ್ನ ಮನೆ ಇಲ್ಲ ಏನ ಮನೆ ಕಟ್ಟಿಕೊಡ್ತೀವ ಅನ್ನ ಯಾರು ಹೇಳ್ಯಾರ ಅಂತ ಫೋನ.
ಅಂದ್ರೆ ಇರೋ ಯಾ- ಅದೇ ಜಾಗದಾಗ ಹಾಕಿಸ್ಕೊಡ್ತಾರೋ ಅಥವಾ ಬೇರೆ ಕಡೆ ಹಿಡಿದ ಜಾಗದಾಗ ಹಾಕಿಸ್ಕೊಡ್ತಾರೋ, ಏನ್ ಹೇಳ್ಯಾರ?
ಇನ್ನು ಏನು ಹೇಳಿನು ಅವ್ರು ಅದನ್ನು
ಅದು ಅದನ್ನ ಏನು
ಹ್ಮ್ ಅಲ್ಲ, ಈಗ ಈಗ ಮತ್ತ ನಿಮ್ಗ ಬಂಗಾರ ವಾಪಸ್ ನಮ್ಗ್ ಬೇಕನ್ನುವಂತ ಮನಸ್ಥಿತಿ ಬಂದಿತ್ತಲ್ಲ, ಅಥವಾ ಯಾಕ?
ಇನ್ನು ಏನು ಹೇಳಿನು ಅವರು. ಯಾ ನೋಡಾಮೆ ಹಿ ಮುನಿ ಮನಿ ಹೇಳ್ ಯಾರು ಹೇಳಿನಾಲ ನಮ್ಮ ಒಂದು ಬಯ್ಯ ಅನ್ಕೊರಿ
ಆ ಅಧಿಕಾರಿಗಳು ಹೇಳಿದ್ರು ನಿಮ್ಮ ಕುಟುಂಬದ ಇದು ಅಂತ ಅಂದು
ಹ್ಮ್ ಹ್ಮ್ ಏನಂದ್ರಿ?
ನಿಮ್ದು ಇನ್ನು ನೀವು ನೀವು ಯಾಕೆ ಕೊಡ್ರಿ ಅನ್ನ ಅವರು.
ಹ್ಮ್
ನಾವು ಬ್ಯಾಡ ಅನ್ನ ಬ್ಯಾಡಿ ಅಂದ್ರೆ ನೀವು ನೀವು ಯಾಕೆ ಇನ್ನ ಒಂದು ನಮ್ಮದು ಒಂದು ಅಂದ್ರೆ ಅದು ನಮ್ಮ ಬ್ಯಾಡ ಅಂದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಇನ್ನು
ಹ್ಮ್ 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 ಅಂದ್ರೆ ನಿಮ್ಮ ಮನೆಯೊಳಗ ಸಿಕ್ಕಿತ್ತು, ಅದು ನಿಮ್ಮದೇ ಅಂತ ಅವ್ರು ಬರೋ ಹೇಳಿದ್ರು.
ಏ ಸೇವನ ಮಾಡಿ ಅವರು ಅವ್ನು ಬಂದಾರ ಮತ್ತೆ ಸೇವನ ಮಾಡಿ ಅವರು ನಮ್ಮ ಮನಸ್ಸು ಒಂಥರ
ಹಾ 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 ಅದಕ್ಕೆ ನಮ್ಮ ಬಂಗಾರ ಇರ್ಲಿ ಅದಂತ ನೀವು ಅನ್ ಅನ್- ಅನ್ಕೊಂಡ್ರಿ ಅಂತ.
ಅನ್ನೋ ಅಂದೀವಿ ಒಂದು ಮಾತು.
ಆಮೇಲೆ ಈಗ ಯಾಕೆ ಹಿಂಗ ಮತ್ ಬ್ಯಾಡದ ಬಂಗಾರ ಅಂತ ಯಾಕೆ ಅನಸ್ತು ಮತ್ತೆ ವಾಪಸ್?
ಬ್ಯಾಡ ನಮ್ಮದು ಮತ್ತೆ ಹೇಳ್ಕೊಟ್ಟು ಮನೆ ಅವ್ರು ಯಾಕೆ ಮಾತಾಡ್ಬೇಕು ರೀ ಅಲ್ಲಿ ಸೇವನ ಮಾತಾಡಬಾರ್ದು, ಅದು ಬೆಲೆ ಕೊಡ್ಬೇಕಾರಿ ಅದು ಸರ.
ಹ್ಮ್ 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 ಹ್ಮ್
ಅದು ಮಾತಾಡಿದ್ರೆ ಅದು ಒಂದು ರೀ ಬೆಲೆ ಎಲ್ಲ ಕೊಂದಿಲ್ಲ ರೀ ಅವರು ಅದು.
ಹ್ಮ್ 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 ಒಂದೇದ್ದು
ಅದು ನಮ್ಮದು ನಿಮ್ಮದು ಅದು ನಿಮ್ಮದು ನಿನ್ನ ನಾವು ಇಲ್ಲಿ ಮಾತಾಡಿರಿ ಅವ್ರು ಇವ್ರ ಕೊಟ್ರಿ.
ಹ್ಮ್ ಹ್ಮ್ ಈಗ ಮನಿ ಎಲ್ಲ ಸಾಲಾಗೆಲ್ಲ ಮಾಡಿ ಕಟ್ಟಾಕತ್ತಿದ್ರಿ, ಮತ್ತ ಅದು ನಿಂತು ಹೋಗ್ಬಿಡ್ತು.
ಹಾಂ ಹಾಂ
ಮತ್ತೆ ಹೆಂಗ ಈಗ ಪರಿಸ್ಥಿತಿ?
ಅವರು ಎಲ್ಲ ಯಾರು ಅವ್ರು ಮಾಡ್ಕೊಡ್ಬೇಕು ರೀ ನಮ್ಮದು.
ಹ್ಮ್
ಅವರು ಮಾಡ್ಕೊತೀವ ಅವ್ರು ಎಲ್ಲ ಹೇಳ್ಬೇಕು ರೀ ನಮಗೆ.
ಈಗೇನೋ
ಹ್ಮ್ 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 ಮತ್ತೀಗ ಅಕಸ್ಮಾತ್ ಅವ್ರ ಮನಿ ಈಗ ಇನ್ನೂ ಕಟ್ಸ ನಿಮ್ ಕಟ್ಸಾಕ್ ಬಿಡವಲ್ರು, ಎಲ್ಲ ಪರಿಶೋಧನೆ ಮಾಡ್ಬೇಕು, ಇನ್ನು ಚಿನ್ನ ಹುಡುಕ್ಬೇಕು ಅಂತ ಹೇಳ್ತಾ ಇದಾರಂತ.
ಹ್ಞೂ
ಮಾಡಲಿ, ಅದಕ್ಕೇನೈತ್ರಿ,
ಮಾಡ್ಕೊಡಿ, ಏನೇನು ಮಾಡ್ಕೊಡಿ ಈಗ ಅವರು ಎಲ್ಲಾರು ಮಾಡ್ಕೊಡಿ, ಬ್ಯಾರೇನಿಲ್ಲ.
ಅದಕ್ಕೇನು ತಪ್ಪೈತಿ?
ಆದ್ರೆ ಎಲ್ಲೆಲೆ ಜನ ಹುಡುಗಿಯರ ಮನೆ ಮಾಡಿಕೊಡ್ಬೇಕು ರೀ ನನ್ನ ನನ್ನ ಮತ್ತು
ಹ್ಮ್
ಅದು ಮಾಡ್ತೇವೆ, ಅದಕ್ಕೇನು ನಮ್ಗೆ ತಪ್ಪಿಲ್ಲ.
ನಾನು ಏನು ಉದ್ಯೋಗ ಕೊಡ್ಬೇಕು ರೀ, ಮಾಡಿಕೊಡಿ, ಬ್ಯಾರೇನಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ತಾಯಿ ಮಗ ಇಬ್ಬರೇ ಇರ್ತೀರಿ, ಕಷ್ಟ ಐತೆ.
ಹಾಂ ನಮ್ಮ ಅಣ್ಣರ ಸಾಲ ಪರಸಿ ದುಡಿಬೇಕು ರೀ, ತಿನ್ಬೇಕು ರೀ.
ಹೆಂಗೈತಿ ಫ್ಯಾಮಿಲಿ, ಹೆಂಗೈತಿ ಪರಿಸ್ಥಿತಿ, ಹೆಂಗೈತಿ ನಿಮ್ದು?
ಮುಂಜಾನೆ ಹತ್ತಕ್ಕೆ ಮನೆಯವ್ರು ಈ ಮನೇಲಿ ಮಾಡ್ಕೊಣ ಮ ಮೂರಂತೆ ಹೋಗ್ಬೇಕು, ದುಡಿಬೇಕು, ತಿನ್ಬೇಕು ರೀ ನಾವು ದುಡೆ.
ಹ್ಮ್ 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 ಹ್ಮ್
ಈಗ ನಿಮ್ಮ ಅಣ್ಣಾರ್ದ ಸಪೋರ್ಟ್ ನಿಮಗೆ?
ನಮ್ಮ ನಮ್ಮ ಅಣ್ಣಾರ್ದು ಸ್ವಲ್ಪ
ಹ್ಞೂ ಹ್ಞೂ ಅವ್ರಿಂದ ಮನೆ ಹಾಕ್ಸಾಕತ್ತೀರಿ.
ಅವ್ರ ಮನೆ ಅವರು ಒಂದು ಮೇಲೆ ಸಾಲ ಮಾಡಿರಿ ಹತ್ತ ಏನು ನಮ್ಮ ಇಂಡಿ ಪರಿಸ್ಥಿತಿ ಬಂತ ನಾವೇನು ಮಾಡ್ಬೇಕು ರೀ, ಏನು ಮಾಡು ಅನ್ನೋ ನನ್ನ ನಿನ್ನ ಹಿರಿಯವನ್ನ ರೀ.
ಹಾಂ, ತಿಳಿವಲ್ದು. ಹ್ಞೂ.
ಹ್ಞೂ
ಈಗ ಅಧಿಕಾರಿಗಳು ಒಟ್ಟು ನಿಮ್ಮ ಜೊತೆ ಮಾತಾಡಿಲ್ಲ ಮತ್ತೆ ಒಳ್ಳೆ ಬಂಗಾರ
ಏನ ಮಾಡಿದ್ದಿ ಮಾಡ್ಬೇಕಂತ್ರಿ.
ವಾಯ್ ಮಾತಾಡೇನು ಏನು ಮಾ ಮಾತಾಡೇನು
ತೊಗೊಂಡೋಗಿ ಬಂಗಾರ ತೊಗೊಂಡೋಗಿಂದ ಮಾತಾಡಿಲ್ಲ? ಹಾಂ.
ಅಂದ್ರೆ ಬಂಗಾರ ತಗೊಂಡ್ ಹೋದವ್ರು ಗಪ್ಚುಪ್ ಆಗ್ಯಾರ, ನೀವೇನೋ ಏನೋ ಮಾಡ್ತಾರ ಏನೋ ಕೊಡಿಸ್ತಾರ ಅನ್ನೋ ಭರವಸೆ ಒಳಗ ಇದೀರಿ ಅಷ್ಟ.
ಏನು ನಂಬರ್ರಿ. ಐತ್ರಿ ಐತ್ರಿ
ಐ ರೀ ಬಡಸಿ ಮಾಡ
ಹಾ
ಐತ್ರಿ.
ಒಯ್ದಾರ ಮಾರ ಮಾಡ್ತಾರೆ ಅವನು.
ನಿಮ್ಮ ಮಗನ ಹೋಗಿ ಕೊಟ್ಟಿದ್ದ ಬಂಗಾರನ್ನ?
ಹ್ಞೂ ನನ್ನ ಮಗನ ಮೆಂಬರ್ ಕೈಯ ಕೊಟ್ಟರಿ.
ಅಷ್ಟು ನೋಡಿಕೊಂಡಾರೆ
ಹ್ಮ್ ಹ್ಮ್.
ನೋಡಿ ನೋಡಿ ಎಲ್ಲ ಇದು ಮಾಡಿ.
ಹಾಕಿದ್ರು ಅವರು.